ಒಂದು ಅಕ್ಷೋಹಿಣಿ ಅಂದರೆ ಎಷ್ಟೋ ಸಾವಿರಾರು ಸೈನಿಕರಿದ್ದರು, ಇಷ್ಟಿಷ್ಟು ಅಸ್ತ್ರಗಳಿದ್ವು, ಈ ಥರದ್ದೆಲ್ಲ ಲೆಕ್ಕಾಚಾರ ಇದೆ. ಅಂದರೆ ಏನು ಸರ್?
ಮತ್ತು ಎಲ್ಲ ಸೈನ್ಯವೂ ಒಂದೇ ಸಲ ಕುರುಕ್ಷೇತ್ರದಲ್ಲಿ ಬಂದು ಬೀಡು ಬಿಟ್ಟಿರಲಿಲ್ಲ, ಇರೋದಕ್ಕೂ ಸಾಧ್ಯ ಇರಲಿಲ್ಲ.
ಹ್ಮ್ ಹ್ಮ್
ಹಾಗಾಗಿ ಯಾವತ್ತಾದರೂ ಒಂದಿನ 18 ಅಕ್ಷೌಹಿಣಿ ಸೈನ್ಯಗಳಲ್ಲಿ ಬಂದು ನಿಂತು ಯುದ್ಧ ಮಾಡಿಲ್ಲ. ಒಂದು ಅಕ್ಷೌಹಿಣಿ ಸೇನೆ ಅಂತ ಅಂದರೆ ಅದರಲ್ಲಿ 21,870 ಆನೆಗಳಿರ್ತವೆ ಮತ್ತು 21,870 ರಥಗಳಿರ್ತವೆ, 65,610 ಕುದುರೆಗಳಿರ್ತವೆ.
ಹ್ಮ್. ನಮಸ್ಕಾರ ವೀಕ್ಷಕರೇ, samyukta Karnataka ದ Mahabharata Kathana ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಕುರುಕ್ಷೇತ್ರ ಯುದ್ಧ ಅಂದ ತಕ್ಷಣ ನಮ್ಮ ಹತ್ರ ಇಷ್ಟು ಸೈನ್ಯ ಇದೆ, ನಿಮ್ಮ ಹತ್ರ ಇಷ್ಟು ಸೈನ್ಯ ಇದೆ ಅಂತ ಒಂದು ಲೆಕ್ಕಾಚಾರ ಇದ್ದೇ ಇರುತ್ತೆ. ಸೊ ಈ ಮಹಾಭಾರತ ಯುದ್ಧ ಅಥವಾ ಕುರುಕ್ಷೇತ್ರ ಯುದ್ಧ ಸಂದರ್ಭದಲ್ಲಿ ಒಂದು ಅಕ್ಷೋಹಿಣಿ ಅಂತ ಒಂದು ಮಾತು ಬರುತ್ತೆ. ಅಂದರೆ ಒಂದು ಅಕ್ಷೋಹಿಣಿ ಅಂದರೆ ಎಷ್ಟೋ ಸಾವಿರಾರು ಸೈನಿಕರಿದ್ದರು, ಇಷ್ಟಿಷ್ಟು ಅಸ್ತ್ರಗಳಿದ್ವು, ಈ ಥರದ್ದೆಲ್ಲ ಲೆಕ್ಕಾಚಾರ ಇದೆ. ಅಂದರೆ ಏನು ಸರ್ ಅಕ್ಷೋಹಿಣಿ ಅಂದರೆ ಯಾವ ರೀತಿಯಲ್ಲಿ?
ಅಕ್ಷೌಹಿಣಿ ಅನ್ನೋದು ಅದೊಂದು ಲೆಕ್ಕಾಚಾರನೇ.
ಹ್ಮ್
ಅದು ಲೆಕ್ಕಾಚಾರ ಅಂದರೆ ಒಂದು ಸೇನೆ ಅಂತ ಕರೆಯೋದು 4 ಅಂಗಗಳು ಸೇರಿ ಒಂದು ಸೇನೆ ಅಂತ ಕರೀತಾರೆ, ಚತುರಂಗ ಸೇನೆ ಅಂತ.
ಹ್ಮ್ ಹ್ಮ್ ಹ್ಮ್
ಅಂದರೆ ಆನೆ, ಕುದುರೆ, ರಥ ಮತ್ತು ಪದಾತಿಗಳು, ಈ ನಾಲ್ಕನ್ನು ಸೇರಿ ಒಂದು ಸೇನೆ ಅಂತ ಕರೆಸ್ಕೊಳ್ಳುತ್ತೆ, ಚತುರಂಗ ಸೇನೆ ಅಂತ.
ಹ್ಮ್ ಹ್ಮ್
ಈ ಚತುರಂಗ ಸೇನೆಯಲ್ಲಿ ಬೇರೆ ಬೇರೆ ಇದಿವೆ, ಗುಂಪುಗಳಿವೆ.
ಹ್ಮ್
ಅದರಲ್ಲಿ ಅಂದರೆ ಪತ್ತಿ ಅಂತ ಕರೀತಾರೆ, ಪೃತನ ಅಂತ ಕರೀತಾರೆ, ಗುಲ್ಮ ಅಂತ ಕರೀತಾರೆ, ಚಮು ಅಂತ ಕರೀತಾರೆ. ಈ ಥರ ಒಂದೊಂದು ಒಂದೊಂದು ಅದರ ಮಟ್ಟಗಳಿವೆ. ಅದರ ಕೊನೆಯದು ಯಾವುದು ಅಂದರೆ ಅದು ಅಕ್ಷೌಹಿಣಿ ಅಂತ ಕರೀತಾರೆ.
ಹ್ಮ್
ಒಂದು ಅಕ್ಷೌಹಿಣಿ ಸೇನೆ ಅಂತ ಅಂದರೆ ಅದರಲ್ಲಿ 21,870 ಆನೆಗಳಿರ್ತವೆ ಮತ್ತು 21,870 ರಥಗಳಿರ್ತವೆ, 65,610 ಕುದುರೆಗಳಿರ್ತವೆ.
ಹ್ಮ್.
ಅಂದರೆ ಇದರ 3 ಪಟ್ಟಿರುತ್ತೆ.
ಹೈಯೆಸ್ಟ್, ಹೌದು.
ಮತ್ತು 1,93,050 ಪದಾತಿಗಳಿರ್ತಾರೆ, ಕಾಲಾಳುಗಳು ಇರ್ತಾರೆ.
ಹ್ಮ್ ಹ್ಮ್ ಹ್ಮ್.
ಇದಿಷ್ಟು ಸೇರಿದರೆ ಅದು ಒಂದು ಅಕ್ಷೌಹಿಣಿ ಸೈನ್ಯ ಆಗತ್ತೆ.
Okay okay.
ಇಂಥದ್ದು ಒಟ್ಟು 18 ಅಲ್ಲಿ ಮಾಡಿತ್ತು.
ಹ್ಮ್ ಹ್ಮ್
ಅದರಲ್ಲಿ 11 ಅವ್ರ ಕಡೆಯಲ್ಲಿತ್ತು, 7 ಇವ್ರ ಕಡೆಯಲ್ಲಿತ್ತು ಅಂತ. ಈ ಲೆಕ್ಕಾಚಾರಗಳು ಹೇಗೆ ಬರುತ್ತೆ ಅಂದರೆ ಬೇರೆ ಬೇರೆ ಥರ ಇದೆ.
ಹ್ಮ್
ಲೆಕ್ಕದಲ್ಲೊಂದು ಸ್ವಲ್ಪ ವ್ಯತ್ಯಾಸಗಳು ಕೆಲವು ಕಡೆಯಲ್ಲಿ ಸಿಗತ್ತೆ.
ಹ್ಮ್.
ಮತ್ತು ಬೇರೆ ಬೇರೆ ಕಾಲಘಟ್ಟದಲ್ಲಿ ಈ ಸೈನ್ಯಗಳ ವಿಭಾಗ ಕ್ರಮದಲ್ಲೂ ಸ್ವಲ್ಪ ವ್ಯತ್ಯಾಸ ಕಾಣಿಸುತ್ತೆ. ಮಹಾಭಾರತದಲ್ಲಿ ಅಂತ ಅಂದರೆ ಪತ್ತಿ ಅಂತ ಇರ್ತಾಯಿತ್ತು.
ಹಾಂ.
ಒಂದಾನೆ, ಒಂದು ರಥ, 3 ಕುದುರೆ, 5 ಕಾಲಾಳುಗಳಿಗೆ ಆ ಗುಂಪಿಗೆ ಒಂದು ಪತ್ತಿ ಅಂತ ಕರಿತಾ ಇದ್ದರು.
ಹ್ಮ್ ಹ್ಮ್ ಹ್ಮ್. ಪತ್ತಿ. ಹ್ಮ್
ಈ ಇಂತಹ ಮೂರು ಪತ್ತಿಗಳಿಗೆ ಒಂದು ಸೇನಾಮುಖ ಅಂತ ಕರಿತಾ ಇದ್ದರು. ಇಂಥ ಮೂರು ಸೇನಾಮುಖಕ್ಕೆ ಒಂದು ಗುಲ್ಮ ಅಂತ ಕರಿತಾ ಇದ್ದರು. ಇಂಥ ಮೂರು ಗುಲ್ಮಕ್ಕೆ ಒಂದು ಗಣ ಅಂತ ಕರಿತಾ ಇದ್ದರು. ಇಂಥ ಮೂರು ಗುಲ್ಮಗಳಿಗೆ ಒಂದು ವಾಹಿನಿ ಅಂತ ಕರಿತಾ ಇದ್ದರು. ಅಂಥ ಮೂರು ವಾಹಿನಿಗಳಿಗೆ ಒಂದು ಪೃಥನ ಅಂತ ಕರಿತಾ ಇದ್ದರು. ಅಂತಹ ಮೂರಕ್ಕೆ ಚಮು ಅಂತ ಕರಿತಾ ಇದ್ದರು. ಅಂತಹ ಮೂರು ಚಮುಗಳಿಗೆ ಒಂದು ಅನೀಕಿನಿ ಅಂತ ಕರಿತಾ ಇದ್ದರು. ಅಂಥ 10 ಅನೀಕಿನಿಗಳು ಸೇರಿದಾಗ ಒಂದು ಅಕ್ಷೌಹಿಣಿ ಅಂತ ಕರಿತಾ ಇದ್ರು. ಹಾಗಾಗಿ ಬೇಸಿಕ್ ಇದೆಯಲ್ಲ, ಒಂದಾನೆ ಒಂದು ರಥ, 3 ಕುದುರೆ, 5 ಪದಾತಿ ಅನ್ನೋದರ ಮೇಲೆ ಈ ಲೆಕ್ಕ ಬರುತ್ತೆ ಅಂತ.
ಅಬ್ಬಾ. ಹ್ಮ್ ಹ್ಮ್ ಹ್ಮ್
ಅಲ್ಪ ಸ್ವಲ್ಪ ವ್ಯತ್ಯಾಸ ಬೇರೆ ಕಡೆಗೆ ಬಂದಿರೋದು ಇರ್ಬೋದು, ಆದರೆ ಬಹಳ ದೊಡ್ಡ ವ್ಯತ್ಯಾಸಗಳೇನೂ ಅಲ್ಲ.
ಹ್ಮ್ ಹ್ಮ್
ಈ ಕ್ರಮಗಳೇನು ಹೇಳಿದೆ ನಾನು, ಈ ಕ್ರಮಗಳಲ್ಲಿ ವ್ಯತ್ಯಾಸ ಕಾಣಿಸುತ್ತೆ. ಬೇರೆ ಬೇರೆ ಕಾಲದಲ್ಲಿ ಇದನ್ನು ವಿಭಾಗಿಸುವ ಕ್ರಮಗಳಲ್ಲಿ ಸ್ವಲ್ಪ ವ್ಯತ್ಯಾಸಗಳು ಇತ್ತು.
ಹ್ಮ್ ಹ್ಮ್
ಈ ಕ್ರಮ ಕಾಣಿಸುತ್ತೆ. ಹಾಗಾಗಿ ಬಹಳ ದೊಡ್ಡ ಸಂಖ್ಯೆಯ ಸೇನೆ ಅದು.
ಸೇನೆ, ಹೌದು ಹೌದು.
ಹಾಗಾಗಿ ಅವರು ಕುರುಕ್ಷೇತ್ರ ಆಯ್ಕೆ ಮಾಡಿಕೊಂಡು ಅಷ್ಟು ದೊಡ್ಡ ಬಯಲು ಬೇಕಿತ್ತು ಅವರಿಗೆ.
ಹ್ಮ್ ಹ್ಮ್
ಮತ್ತು ಎಲ್ಲ ಸೈನ್ಯವೂ ಒಂದೇ ಸಲ ಕುರುಕ್ಷೇತ್ರದಲ್ಲಿ ಬಂದು ಬೀಡು ಬಿಟ್ಟಿರಲಿಲ್ಲ, ಇರೋದಕ್ಕೂ ಸಾಧ್ಯ ಇರಲಿಲ್ಲ.
ಹ್ಮ್ ಹ್ಮ್
ಹಾಗಾಗಿ ಯಾವತ್ತಾದರೂ ಒಂದಿನ 18 ಅಕ್ಷೌಹಿಣಿ ಸೈನ್ಯಗಳಲ್ಲಿ ಬಂದು ನಿಂತು ಯುದ್ಧ ಮಾಡಿಲ್ಲ, ಮಾಡೋಕ್ಕಾಗಿಯೂ ಇಲ್ಲ. ಎಷ್ಟು ಸಾಧ್ಯವೋ ಅಷ್ಟು ಜನರನ್ನು ತರ್ತಾ ಇದ್ದರು, ಮುಗದಂತೆ ಮುಗದಂತೆ ಬಂದು ಸೇರ್ಕೋತಾ ಇದ್ರು ಅನ್ನೋ ಥರನೇ ಕಾಣಿಸುತ್ತೆ.
ಹ್ಮ್
ಯಾಕೆಂದರೆ ಅಷ್ಟು ಅಪಾರವಾದ ಸಂಖ್ಯೆ ಇತ್ತು.
ಹೌದು
ಹಾಗಾಗಿ ಅದೊಂದು ಆ ಕಾಲದ ವಿಶ್ವಯುದ್ಧ ಅಂತ ಕರಿಬೇಕು ಅದನ್ನು.
<laughs> ಹೌದು. ಇವಾಗ 1 ಲಕ್ಷ ಸೈನಿಕರು ಕಾಲಾಳುಗಳು ಇದ್ರು ಅಂದರೆ 1 ಲಕ್ಷ ಜನನೇ ನಾವು ಇಮ್ಯಾಜಿನ್ ಎಷ್ಟು ದೊಡ್ಡ ಜಾಗ ಬೇಕು ಅಂತಾರಲ್ಲ. 18 ದಿವಸ ಅದು ಹೇಗೆ ಅಷ್ಟು ನಿರ್ವಹಣೆ ಮಾಡಿದ್ರು ಅನ್ನೋದು ಒಂದು ಬಿಗ್ ಕ್ವಶನ್ಸ್. ಅಂದರೆ ಅಷ್ಟು ಸೈನಿಕರನ್ನ ಅವ್ರು ಮೇಂಟೈನ್ ಮಾಡಬೇಕಿತ್ತು. ಆನೆ, ಕುದುರೆ, ಅದಕ್ಕೆ ಊಟ, ಪ್ರತಿಯೊಂದು ನೀರು ಎಲ್ಲವನ್ನು ಅವ್ರು ನೋಡ್ಕೊಬೇಕಾಗಿತ್ತಲ್ಲ.
ಆಮೇಲೆ ಇಲ್ಲಿಗ ಸೈನಿಕರು ಅಂತ ಹೇಳ್ತಾ ಇರೋದು ಪದಾತಿಗಳಿಷ್ಟು ಅಂತ.
ಸೊ ಹ್ಮ್ ಹ್ಮ್
ಇದರಲ್ಲಿ ಯಾವ ಲೆಕ್ಕ ಬಂದಿಲ್ಲ ಅಂದರೆ, ಕುದುರೆ ಅಂದರೆ ಕುದುರೆ ಮೇಲೆ ಒಬ್ಬ ಇರ್ತಾನೆ, ಆನೆ ಅಂದರೆ ಗಜಾರೋಹಿ ಒಬ್ಬ ಇರ್ತಾನೆ, ರಥ ಅಂದರೆ ಒಬ್ಬ ಅಲ್ಲ, ಸಾರಥಿ ಇದ್ದಾನೆ, ರಥರಕ್ಷಕರಿದ್ದಾರೆ, ಚಕ್ರರಕ್ಷಕರಿದ್ದಾರೆ.
ಹ್ಮ್ ಒಬ್ಬ ಹ್ಮ್ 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 ಹ್ಮ್
ಹೀಗೆ ಈ ಸಂಖ್ಯೆ ಇನ್ನೂ ಹೆಚ್ಚಾಗ್ತಾ ಹೋಗುತ್ತೆ. ಪದಾತಿಗಳೇ ಅಷ್ಟು ಅಂತ, ಉಳಿದಂತೆ ರಥಕ್ಕೆ ಸಂಬಂಧಪಟ್ಟವರು ಇಷ್ಟು ಅಂತ.
ಹ್ಮ್ ಹ್ಮ್
ಆಮೇಲೆ ಇಷ್ಟು ಮಾತ್ರ ಅಲ್ಲ, ಇದ್ರ ಜೊತೆಗೆ ಈಗ ಅವರನ್ನು ಹುರಿದುಂಬಿಸುವ ವ್ಯವಸ್ಥೆಗಳು ಅಂತ ಅಲ್ಲಿ ಇರ್ತಾ ಇತ್ತು.
ಹ್ಮ್ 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 ಚಿಯರ್ಸ್.
ಚೇರ್ ಮಾಡೋದಕ್ಕೆ ಅಂತ ವ್ಯವಸ್ಥೆ ಇರ್ತಾ ಇತ್ತು, ಗರ್ಲ್ಸ್ ಇರ್ತಾ ಇರಲಿಲ್ಲ. ಅಲ್ಲಿ ಸಮರವಾದ್ಯ ನುಡಿಸೋರು ಇರ್ತಾ ಇದ್ರು.
ಹ್ಮ್ ಹ್ಮ್
ತುಂಬ ಜೋರಾಗಿ ಹಲವು ಸಮರವಾದ್ಯಗಳನ್ನು ನುಡಿಸೋದಕ್ಕೆ ಅಂತಲೇ ಎರಡೂ ಪಕ್ಷದಲ್ಲಿ ಇರ್ತಾ ಇದ್ರು.
ಹ್ಮ್
ದುಂದುಭಿಯೋ ಮೃದಂಗವೋ ಇನ್ನೇನೇನೋ ಅದನ್ನು ನುಡಿಸೋರು ಅಂತ ಅವ್ರುಗಳಿರ್ತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ಅವರುಗಳಲ್ಲೇ ಇರ್ತಾ ಇದ್ರು, ಆದರೆ ಅವ್ರ ಮೇಲೆ ದಾಳಿ ನಡೀತಾ ಇರಲಿಲ್ಲ ಎರಡೂ ಪಕ್ಷದಲ್ಲೂ. ಅದಲ್ಲದೆ ಈ ಇಷ್ಟಕ್ಕೆ ವ್ಯವಸ್ಥೆಗೆ ಬೇಕಾದ ಜನಗಳು ಇನ್ನೇ ಇರ್ತಾಯಿದ್ರು. ಎಷ್ಟು ಜನಕ್ಕೆ ಊಟ, ಎಷ್ಟು ಜನಕ್ಕೆ ವಸತಿ, ಆಮೇಲೆ ಚಿಕಿತ್ಸೆ.
ಅದೇ.
ಪ್ರತಿ ದಿವಸ ಇವರು ಹೋಗ್ತಾ ಇದ್ದಂಗೆ ಇವ್ರಿಗೆ ಚಿಕಿತ್ಸೆ ಆಗ್ತಾಯಿತ್ತು.
ಹ್ಮ್. ಹೌದು.
ಪ್ರತಿ ದಿವಸ ಹೋಗ್ತಾ ಇದ್ದಂಗೆ ಇವ್ರ ಆಯುಧಗಳ ರಿಪೇರಿ, ಅದೇನೋ ಒಂದು ಬೆಂಡಾಗಿರುತ್ತೆ, ಇನ್ನೇನೋ ಆಗಿರುತ್ತೆ, ಅದರ ಶಾರ್ಪ್ನೆಸ್ ಹೋಗಿರುತ್ತೆ, ಅದನ್ನು ರಿಪೇರಿ ಮಾಡೋರು, ಹೊಸ ಆಯುಧಗಳನ್ನು ಸೃಷ್ಟಿಸಿಕೊಡೋರು.
ಹೌದು, ಹೌದು.
ಅಂದರೆ ಇವರ ಶಿಬಿರಗಳಲ್ಲಿ ಆಯುಧಗಳ ಫ್ಯಾಕ್ಟ್ರಿಗಳನ್ನೇ ತಂದು ಹಾಕ್ಕೊಳ್ತಾ ಇದ್ರು.
ಹ್ಮ್.
ಹಾಗಾಗಿ ಅದೊಂದು ಅಂದರೆ ಕಲ್ಪನೆಗಾಗದೇ ಇರೋಷ್ಟು ದೊಡ್ಡ ಎಸ್ಟಾಬ್ಲಿಷ್ಮೆಂಟ್ ಅದು.
ಸೀರಿಯಸ್ಲಿ ನಮಗೆ ಅದು ಒಂದು ಇಮ್ಯಾಜಿನೇಷನ್ಗೂ ಸಿಗಲ್ಲ ಅದು.
ಹೌದು ಹೌದು
ಇವಾಗ ಒಂದು ನಾವೇನೋ ಮಹಾಕುಂಭಮೇಳನೇ ನೋಡಿದ್ವಿ ಎಕ್ಸಾಂಪಲ್ಗೆ, ಅದನ್ನು ಆರ್ಗನೈಸ್ ಮಾಡಲಿಕ್ಕೆ ಎಷ್ಟು ದಿನದ ಸರ್ಕಸ್ ಮಾಡಿರುವಂಥದ್ದು, ಅದರಲ್ಲೂ ಕೆಲವೊಂದು ಏನೋ ಲೋಪಗಳು ಈ ಥರ ಆಯಿತು ಅಂತೆಲ್ಲ.
ಹೌದು ಹೌದು
ಬಟ್ ಇದು ನಾವು ಕುಂಭಮೇಳಕ್ಕಿಂತ ಎಷ್ಟು ಮಟ್ಟಕ್ಕೆ ದೊಡ್ಡದಾಗಿ ಯೋಚನೆ ಮಾಡಬೇಕು ಅಂತ ಅನಿಸುತ್ತೆ.
ಹೌದು.
ಸೊ ನೋಡ್ದೆ ಅಂದರೆ ಸಾಮಾನ್ಯವಾಗಿ ಅಕ್ಷೋಹಿ ಅನ್ನೋದು ಅಷ್ಟಾಗಿ ಯಾರಿಗೂ ಗೊತ್ತಿರಲಿಲ್ಲ ಅಂತ ಅನ್ಕೊತೀನಿ. ತುಂಬ ಚೆನ್ನಾಗಿ ಅದ್ರ ವಿವರಣೆಯನ್ನು ನೀಡಿದ್ರಿ ಸರ್. ನನಗೂ ಅದು ಇಷ್ಟು ಆನೆ ಇದೆಲ್ಲ ಐಡಿಯಾಸ್ ಇರಲಿಲ್ಲ. ಸೊ ನೋಡಿದ್ರಲ್ಲ ವೀಕ್ಷಕರೇ, ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಮಹಾಭಾರತದ ಈ ಥರ ವಿಶೇಷ ಮಾಹಿತಿಗಳನ್ನು ನಿಮ್ಮ ಮುಂದೆ ತರ್ತೀವಿ. ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ನಮಸ್ತೆ.